साक्षी न्यूज चैनल के स्वागत ಎಲ್ಲೆಡೆ ಎಲ್ಲರ ಮನೆಗಳಲ್ಲೂ ವರಮಹಾಲಕ್ಷ್ಮಿ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡುತ್ತಿದ್ದಾರೆ ಕೆಲವರು ಮನೆಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಲಕ್ಷ್ಮೀ ದೇವಿಗೆ ಬೆಳ್ಳಿ ಮುಖವಾಡ ತಮ್ಮ ಮನೆಯಲ್ಲಿರುವ ಚಿನ್ನ ಬೆಳ್ಳಿ ಆಭರಣಗಳಿಂದ ಸಿಂಗರಿಸಿ ಲಕ್ಷ್ಮೀ ದೇವಿಗೆ ವಿವಿಧ ರೀತಿಯ ತಿಂಡಿ ತಿನಿಸು ನೈವೇದ್ಯವಾಗಿ ಅರ್ಪಿಸಿ ಸಂಭ್ರಮಿಸುತ್ತಾರೆ ಸಂಜೆ ಪೂಜೆ ಮುಗಿದ ನಂತರ ದೇವಿಯನ್ನು ಕದಲಿಸಬಾರದೆಂಬ ನಂಬಿಕೆಯಿಂದ ಲಕ್ಷ್ಮೀ ದೇವಿಯನ್ನು ಮುಟ್ಟದೆ ಸಿಂಗರಿಸಿದ ಆಭರಣಗಳನ್ನು ಹಾಗೆಯೇ ಬಿಡುವ ವಾಡಿಕೆ ಇದೆ ಇತ್ತೀಚೆಗೆ ಇದ್ದಂದೇ ಎನ್ಕ್ಯಾಶ್ ಮಾಡಿಕೊಳ್ಳುತ್ತಿರುವ ಕಳ್ಳರು ವಂಚಕರು ಸಂಚು ನಡೆಸಿ ಆಭರಣಗಳನ್ನು ನಗನಾಣ್ಯಗಳನ್ನು ದೋಷಿದ ಪ್ರಕರಣಗಳು ಸಾಕಷ್ಟು ನಡೆದಿದೆ ಈ ಕಾರಣಕ್ಕಾಗಿ ಮಹಿಳೆಯರು ತಮ್ಮ ಪೂಜೆ ಪುನಸ್ಕಾರಗಳನ್ನು ಮುಗಿಸಿದ ನಂತರ ರಾತ್ರಿ ಲಕ್ಷ್ಮೀ ದೇವಿಗೆ ಅಲಂಕರಿಸಿರುವ ಆಭರಣಗಳನ್ನು ನಾಣ್ಯಗಳನ್ನು ತೆಗೆದಿರಿಸಿ ಭದ್ರವಾಗಿ ಇಟ್ಟುಕೊಳ್ಳಬೇಕು ಇದರಿಂದಾಗಿ ಕಳ್ಳತನದ ಪ್ರಕರಣಗಳು ನಡೆಯುವುದಿಲ್ಲ ಎಂದು ನೆಲಮಂಗಲದ ನಗರದ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಶಶಿಧರ್ ವಿಡಿಯೋ ಮೂಲಕ ಸಾರ್ವಜನಿಕರಲ್ಲಿ ತಿಳುವಳಿಕೆಯನ್ನು ನೀಡಿದ್ದಾರೆ ನಮಸ್ಕಾರ ನಾನು ಶಶಿಧರ್ ಅಂತ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ ಇವತ್ತು ವರಮಾಲಕ್ಷ್ಮಿ ಹಬ್ಬ ಇದೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ತಾವು ಪೂಜೆ ಪುರಸ್ಕಾರಗಳನ್ನ ಮೇಲೆ ಸಹಜವಾಗಿ ಕಿಟಕಿ ಪಕ್ಕದಲ್ಲೋ ಅಥವಾ ಬಾಗಿಲು ಪಕ್ಕದಲ್ಲೋ ತಾವು ದೇವರನ್ನ ಕೂರಿಸಿ ಪೂಜೆ ಮಾಡಿರ್ತೀರ ಸೊ ಒಂದ್ ಒಂದು ಕಲ್ಪನೆ ಇದೆ ಏನೋ ಒಂದಿನ ಪೂಜೆ ಮಾಡಿದ್ರಿಂದ ತೆಗಿಬಾರದು ದೇವ್ರನ್ನ ನಾಳೆ ತೆಗಿಬೇಕು ನಾಡ ತೆಗಿಬೇಕು ಅಂತ ಹಾಗಾಗಿ ತಾವು ಮಾಡಿರ್ತಕ್ಕಂಥ ಅಲಂಕಾರ ಒಡವೆಗಳು ವಸ್ತುಗಳು ದುಡ್ಡು ಎಲ್ಲ ಅಲ್ಲೇ ಇಟ್ಟು ಮನೆಗಳಿಗೆ ಹೋಗ್ಬೇಡಿ ಸೊ ಆದಷ್ಟು ಇವತ್ತು ಪೂಜೆ ಮುಗದ ನಂತರ ಅವುಗಳನ್ನ ಸೇಫ್ ಆಗಿ ಎತ್ತಿರತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು ಇಲ್ಲಾಂತಂದ್ರೆ ಕಿಟಕಿ ಮುಖಾಂತರ ಕಿಟಕಿ ಸರಳಗಳನ್ನ ಕಟ್ ಮಾಡಿ ಅದ್ರ ಮುಖಾಂತರ ಆಫೆನ್ಸ್ ಮಾಡುವಂತ ಸಾಧ್ಯತೆಗಳು ಇರೋದ್ರಿಂದ ತಾವು ಇದ್ರ ಬಗ್ಗೆ ಎಚ್ಚರ ಯಾರಾದ್ರೂ ಅನುಮಾನಸ್ಪದ ವ್ಯಕ್ತಿಗಳು ನಿಮ್ಗೆ ಸುತ್ತಮುತ್ತ ಓಡಾಡ್ತಿರ್ಬಹುದು ಅಥವಾ ವಾಚ್ ಮಾಡ್ತಿರ್ಬಹುದು ಈ ತರ ಏನಾದ್ರು ಕಂಡು ಬಂದ್ರೆ ಕೂಡಲೇ ಒನ್ ಒನ್ ಟು ಕಾಲ್ ಮಾಡಿ ನಮ್ಮ ಪೊಲೀಸರು ಕೂಡಲೇ ಬರ್ತಾರೆ ತುಂಬಾ ಚೆನ್ನಾಗಿ ಪೂಜೆ ಮಾಡಿದೀರ ಅಂತ ಹೇಳಿ ಫೋಟೋಸ್ ಗಳನ್ನ ನೀವು ಮನೆ ಇರ್ತಕ್ಕಂಥ ಎಲ್ಲಾ ಒಡವೆ ವಸ್ತುಗಳು ಹಣ ಎಲ್ಲವನ್ನು ಇಟ್ಟಿರ್ತೀರಾ ಅದ್ರದ್ದು ಫೋಟೋಗಳನ್ನ ಫೇಸ್ಬುಕ್ ಅಲ್ಲಿ ಮತ್ತೆ ಸ್ಟೇಟಸ್ ಗಳೆಲ್ಲ ಅಪ್ಲೋಡ್ ಮಾಡ್ಲಿಕ್ಕೆ ಹೋಗ್ಬೇಡಿ ಅದನ್ನ ಅಡ್ವಾಂಟೇಜ್ ತಗೊಂಡು ಕಲ್ರ ಕಾಕ್ರ ಅದನ್ನ ಉಪಯೋಗಿಸಿಕೊಂಡು ತಮ್ಮಲ್ಲಿ ಎಷ್ಟು ಒಡವೆ ಇದೆ ವಸ್ತು ಇದೆ ಸೊ ತಮ್ಮ ಹತ್ರ ಎಷ್ಟು ಹಣ ಇದೆ ಅದೆಲ್ಲ ಅವ್ರಿಗೆ ಗೊತ್ತಾಗಿ ಅದನ್ನ ನಿಮ್ಮಿಂದ ಕಳ್ತನ ಮಾಡ್ಲಿಕ್ಕೋ ಅಥವಾ ನಿಮ್ಮಿಂದ ನಿಮಗೆ ಮೋಸ ಮಾಡಿ ತೊಗೊಂಡೋಗ್ಲಿಕ್ಕೋ ಸಾಧ್ಯ ಇರೋದ್ರಿಂದ ತಾವು ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕು ಈ ಎಲ್ಲಾ ಸೂಚನೆಗಳನ್ನ ತಾವು ಪಾಲಿಸಬೇಕು ಈ ಹಬ್ಬವನ್ನ ಸಂತೋಷವಾಗಿ ಆಚರಿಸಬೇಕು ಯಾವುದೇ ಹಹಿತಕರ ಘಟನೆಗಳು ನಡೆದ ನೋಡ್ಕೋಬೇಕು ಸೊ ತಾವೆಲ್ಲರೂ ಇರಬೇಕು ಅಂತಕ್ಕಂಥದ್ದೇ ಪೊಲೀಸ್ ಇಲಾಖೆ ಆಶಯ ಧನ್ಯವಾದಗಳು